ನಮಸ್ಕಾರ ಸ್ನೇಹಿತರೆ, Gurukul Fun Learning ಪಾಠ ಇನ್ನೂರ ಎರಡು ನಿಮಗೆಲ್ಲರಿಗೂ ಆದರದ ಸ್ವಾಗತ.
Welcome to Gurukul Fun Learning. Today we are in class two hundred and two.
ಬಂಧುಗಳೇ, ನಾನು ಹಿಂದಿನ ತರಗತಿಯಲ್ಲಿ ಪಕ್ಷಿ ಮರದ ಮೇಲೆ ಕೂತಿದೆ, ಪಕ್ಷಿಗಳು ಮರದ ಮೇಲೆ ಕೂತಿವೆ ಅಂತ ಹೇಳೋದನ್ನು ನಾವು ಚಿತ್ರದಲ್ಲಿ ನೋಡಿದ್ವಿ. ಏನು ಎತ್ತ ಅಂತ ನಮಗಿನ್ನೂ ಗೊತ್ತಿಲ್ಲ. ಇಲ್ಲಿ ಚಿತ್ರವನ್ನು ಗಮನಿಸಿದಾಗ ಹುಡುಗನ ಗಾಳಿಪಟ ಕೆಳಗೆ ಬಿದ್ದಿದೆ. ಇಲ್ಲಿ ಬಿದ್ದಾಗೋಗಿದೆ, ಅಲ್ಲಿ ಕೂತಾಗಿದೆ, ಇಲ್ಲಿ ಬಿದ್ದಾಗಿದೆ. ಇಲ್ಲಿ ಅವರು ಇಟ್ಟಿಗೆಯಿಂದ ಕಟ್ಟಡ ಕಟ್ಟಿದರು. ಕಟ್ಟಡ ಅಂದರೆ ಬಿಲ್ಡಿಂಗ್ ಕಟ್ಟಾಗಿದೆ. ತಂದೆಯವರು ಬೆಳಿಗ್ಗೆ ಬಳ್ಳಾರಿಯಿಂದ ಬಂದರು. ಬಳ್ಳಾರಿಯಿಂದ ಬಂದಾಗಿದೆ ಯಾರು? ತಂದೆ. ಚಿಟ್ಟೆಯು ಗಿಡದ ಮೇಲೆ ಕೂತಿದೆ. ಈ ಕೂತು ಕೂತಾಗಿದೆ, ಅದು ಎಷ್ಟೊತ್ತಿಗೆ ಕೂತಿದೋ ಗೊತ್ತಿಲ್ಲ. ಮನೆಯ ಹಿರಿಯರು ಗುದ್ದಲಿ ಹಿಡಿದು ಗದ್ದೆಯಲ್ಲಿ ದುಡಿದರು. ಕೆಲಸ ಮಾಡಿ ಅವರು ಮನೆಗೆ ಬಂದಿದ್ದಾರೆ. ಅಂದರೆ ಇಲ್ಲಿ ಬಿದ್ದಾಗಿದೆ, ಕಟ್ಟಿಯಾಗಿದೆ, ಬಂದಾಗಿದೆ, ಕೂತಾಗಿದೆ, ದುಡಿದಾಗಿದೆ, ಅಂದರೆ ಆಗಿದೆ. ಈ ಸನ್ನಿವೇಶಗಳನ್ನು ಗಮನಿಸಿದಾಗ ನಮಗೆ ಏನು ಗೊತ್ತಾಗ್ತಾ ಇದೆ ಅಂತ ಹೇಳಿದರೆ, ಹಿಂದೆ ನಡೆದಂತಹ ಕ್ರಿಯೆಗಳನ್ನು ಇವು ಹೇಳ್ತದೆ. ಅದೇ ಎಷ್ಟೊತ್ತಿಗೂ ನಡೆದಿರ್ಬೋದು, ಹಿಂದೆ ಆಗೋಗಿದೆ, ಬಿದ್ದಿದೆ ಎಷ್ಟೊತ್ತಿಗೋ ಗೊತ್ತಿಲ್ಲ, ಕಟ್ಟಿದ್ದಾರೆ ಯಾವಾಗಲೂ ಗೊತ್ತಿಲ್ಲ, ಬಂದರು ಯಾವ ಸಮಯ ಹಿಂದೆ ಯಾವಾಗಲೂ ಬಂದರು, ಅಥವಾ ಒಂದು ಐದು ನಿಮಿಷದ ಹಿಂದೆ ಬಂದಿರ್ಬೋದು. ಇಲ್ಲಿ ಕೂತಿದೆ ಯಾವಾಗಲೂ ಗೊತ್ತಿಲ್ಲ, ದುಡಿದರು ಅಂದರೆ ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದರು. ಅಂದರೆ ಹಿಂದೆ ನಡೆಯುವಂತಹ ಕ್ರಿಯೆಯನ್ನು ಸೂಚಿಸುವ ಪದಗಳಿಗೆ ಅಥವಾ ವಾಕ್ಯಗಳಿಗೆ ಅಥವಾ ಕಾಲಕ್ಕೆ ಭೂತಕಾಲ ಅಂತ ಕರೀತಾರೆ. ಈ ಭೂತಕಾಲವನ್ನು ಹೇಗೆ ಪತ್ತೆ ಹಚ್ಚೋದು? ಇಲ್ಲಿ ನೋಡಿ, ಈ ದ ಕೂತಿದೆ, ಕಟ್ಟಿದರು, ಬಿದ್ದಿದೆ, ಈ ರೀತಿ ಆ ದ ಬರಬೇಕು. ಈ ದ ಬಂದಾಗ ಇಲ್ಲಿ ಈ ದ ಅಂದರೆ ಏನು ಅಂದರೆ ಈ ಕ್ರಿಯೆಯ ಅರ್ಥವನ್ನು ಅಥವಾ ಪ್ರತ್ಯಯವನ್ನು ಸೂಚಿಸೋ ಇದೊಂದು ಕಾಲಸೂಚಕ. ಕಾಲಸೂಚಕ ಅಂದರೆ ಟೈಮನ್ನು ಹೇಳುವಂಥದ್ದು. ಭೂತಕಾಲದಲ್ಲಿ ದ ಅಂತ ಹೇಳೋದು ಒಂದು ಕಾಲಸೂಚಕ ಅಕ್ಷರ ಇದು. ಅದನ್ನು ನಾವಿಲ್ಲಿ ಬಳಸಿದ್ ನೋಡಿ, ಬಿದ್ದಿದೆ, ಕಟ್ಟಿದರು. ಈ ದ ಬಂದಾಗ ಕೆಲಸ ಆಗಿದೆ ಅಂತ ನಮಗೆ ಗೊತ್ತಾದಾಗ ನಾವು ಅದನ್ನು ಯಾವ ಕಾಲ ಅಂತ ಕರಿತೇವೆ? ಭೂತಕಾಲ ಅಂತ ಕರಿತೇವೆ. ನೋಡಿದ್ರಲ್ಲ ಸ್ನೇಹಿತರೆ, ಮುಂದಿನ ತರಗತಿಯಲ್ಲಿ ಇನ್ನೊಂದು ಕಾಲದ ಬಗ್ಗೆ ಬರ್ತೇನೆ. ಧನ್ಯವಾದಗಳು.
When we look at the picture, we see that the boy's kite has fallen down. ಹುಡುಗನ ಗಾಳಿಪಟ ಕೆಳಗೆ ಬಿದ್ದಿದೆ. ಅವರು ಇಟ್ಟಿಗೆಯಿಂದ ಕಟ್ಟಡ ಕಟ್ಟಿದರು. They built the building with bricks. ತಂದೆಯವರು ಬೆಳಗ್ಗೆ ಬಳ್ಳಾರಿಯಿಂದ ಬಂದರು. Father arrived from Ballari in the morning. ಚಿಟ್ಟೆಯು ಗಿಡದ ಮೇಲೆ ಕೂತಿದೆ. The butterfly has sat on the plant. ಮನೆಯ ಹಿರಿಯರು ಗುದ್ದಲಿ ಹಿಡಿದು ಗದ್ದೆಯಲ್ಲಿ ದುಡಿದರು. The elders of the family worked in the field with axe. When we observe all these sentences, we see that the actions have already taken place. The kite has already fallen down. The building has been built. Father has already arrived from Ballari. The butterfly is already on the plant. The elders of the family have already worked in the fields. So when we see the actions in each of these sentences, these actions have already taken place. So this, these sentences indicate a past tense of the activity. So this is called Bhutakala in Kannada. Past tense is Bhutakala. How do we identify Bhutakala or past tense? That is, when we see that the action in the sentence has already taken place, then that is Bhutakala. In the next class, we will learn another type of tense or Kala. Thanks for learning with us. We will see you in the next class.